ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ರೈತನನ್ನು ದೇಶದ ಬೆನ್ನೆಲುಬು ಅಂತ ಕರೀತಾರೆ. ಆದರೆ ಈ ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ರಾಜಕೀಯ ನಾಯಕರು ಕೂಡ್ಕೊಂಡು ಆ ರೈತರ ಬೆನ್ನನ್ನು ಮುರಿಯಾಕ ಚಾಲೂ ಮಾಡಿದ್ದಾರೆ. ಈ ಅಧಿಕಾರದಾಗಿರೋರು ಅವರ ಕಾರ್ಖಾನೆಗಳನ್ನು ಅವರು ಅಣ್ಣ, ನೀ ಸತ್ತಂಗೆ ಮಾಡು, ನಾ ಅತ್ತಂಗೆ ಮಾಡ್ತೇನೆ ಅಂತ ಕೇಳಿದಾಗ ನಮಗೆ ಲಾಸ್ ಐತಿ ಅಂತ ಹೇಳ್ತಾರೆ. ಲಾಸ್ ಇದ್ರೆ ಫ್ಯಾಕ್ಟ್ರಿಗಳು ಬಂದ್ ಮಾಡಲ್ಲ. ಬಂದ್ ಮಾಡೋದು ಬಿಟ್ಟು ಅವ್ನು ಚಾಲು ಯಾಕೆ ಇಡೋದು? ಚಾಲು ಇಡೋದು ಮತ್ತೆ ಲಾಸ್ ಆಗೈತಿ ಅಂತೇಳಿ
ಮತ್ತೊಂದು ಲೈಸೆನ್ಸ್.
ಮತ್ತು ಒಂದಕ್ಕೊಂದು ಒಂದಕ್ಕೊಂದು ಅವು ಮರಿ ಹಾಕಿದಂಗೆ ನಾವು ಹೆಂಗೆ ಆಕಳು ಆಡೋ ಸಾಕಿರ್ತಾವೆ ಹಂಗೆ ಮರಿ ಹಾಕಲ್ಲ. ಇವ್ರು ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಮರಿ ಹಾಕವು. ಇವರು ನಮ್ಮ ಸಚಿವರುಗಳು ಮತ್ತು ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಮಾತಾಡ್ತಾರೆ, ನಾವು ಸಂವಿಧಾನದ ರಕ್ಷಣೆ, ಸಂವಿಧಾನದ ರಕ್ಷಕರು, ಸಂವಿಧಾನದ ರಕ್ಷಕರು ಅಂತೇಳಿ. ನಮ್ಮ ಸಂವಿಧಾನದ ಮುಖ್ಯ ಆಶಯ ಮತ್ತು ನಮ್ಮ ಸಂವಿಧಾನ ಏನು ಹೇಳ್ತೈತಿ ಅಂದ್ರೆ, ನೆಮೋ ಜುಡಕ್ಸ್ ಇನ್ ನೋ ಕಾಸಾಸ್ ಅಂತೇಳಿ ಹೇಳ್ತೈತಿ. ಅಂದ್ರೆ no one can be a judge in their own cause ಅಂತ. ಇದರ ಅರ್ಥ ಯಾರೂ ತಮ್ಮ ಸ್ವಂತ ಪ್ರಕರಣ ಒಳಗೆ ನ್ಯಾಯಾಧೀಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅಂದ್ರೆ ತಮ್ಮ ವಿಷಯಗಳು ಏನಿರ್ತಾವಲ್ಲ, ತಮ್ಮ ಹಿತಾಸಕ್ತಿಯ ಕುರಿತು ವಿಚಾರಣೆಗಳು ನಡೆದಾಗ ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವ ವಿಷಯದೊಳಗೆ ಅವರು ಭಾಗಿಯಾಗಬಾರ್ದು. ಅಂದರೆ ಅವರ ಸ್ವಂತ ಕೇಸಿಗೆ ಅವ್ರ ಪ್ರಕರಣಕ್ಕೆ ಅವರೇ ನ್ಯಾಯಾಧೀಶರಂತೆ ವರ್ತಿಸಬಾರ್ದು ಅಂತೇಳಿ. ಇವ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಾರೆ, ನಾನು ಮೀಟಿಂಗ್ ಮಾಡ್ತೀನಿ ಅಂತಾರೆ, ಅವ್ರದ್ದೇ ಸ್ವಂತ ಕಾರ್ಖಾನೆ ಅದ. ಸಕ್ಕರೆ ಸಚಿವರು ಹೇಳ್ತಾರೆ, ಅವ್ರದ್ದೇ ಸ್ವಂತ ಕಾರ್ಖಾನೆ ಅದ. ಹೀಗಿದ್ದಾಗ ಅವ್ರು ರೈತರ ಹಿತಾಸಕ್ತಿ ಕಾಪಾಡ್ತಾರ ಅನ್ನೋದನ್ನು ನಾವು ಹೆಂಗೆ ನಿರೀಕ್ಷೆ ಮಾಡೋದು? ನಮ್ಮ ಸಂವಿಧಾನದ ಆಶಯ ಏನದ, ಯಾರು ಅವನ ಕೇಸಿಗೆ ಅವನು ಜಡ್ಜ್ ಆಗೋಂಗಿಲ್ಲ. ಯಾಕಂದ್ರೆ ಹಂಗೆ ಜಡ್ಜ್ ಆದಂದ್ರೆ ತನ್ನ ಹಿತಾಸಕ್ತಿಗೆ ಧಕ್ಕೆ ಬರಲ್ದಂಗೆ ನೋಡ್ಕೋತಾನ ಅವನು, ಆರ್ಥಿಕವಾಗಿರಲಿ ವೈಯಕ್ತಿಕವಾಗಿರಲಿ. ಇಂಥ ಪರಿಸ್ಥಿತಿ ಆಗಿದೆ. ಒಂದು ತಿಂಗಳ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇವ್ರು ರೈತ ವಿರೋಧಿ ನಿರ್ಣಯವನ್ನು, ರೈತ ವಿರೋಧಿ ಇವುಗಳನ್ನ ಎಷ್ಟು ತೆಗೆದುಕೊಳ್ಳತ್ತಾರಂತಂದ್ರೆ ಈ ಸರ್ಕಾರದವರು ಹಿಂದೆ ಬರೀ ಇವತ್ತೀಗ ಈ ಭೂಮಿ ಬೆಲೆ ಯಾಕೆ ಈ ರೀತಿ ಗಗನಕ್ಕೆ ಹೇರ್ಯಾವಂದ್ರೆ, ಹಿಂದೆ 2 ಲಕ್ಷ ರೂಪಾಯಿಯ ಕೃಷಿಯೇತರ ಆದಾಯ ಇದ್ರೆ,
ಏ ಏ ಬೇಡ.
2 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಕೃಷಿ ಆದಾಯ ಇದ್ರೆ ರೈತರಲ್ಲದೆ ಇರೋರು ಭೂಮಿ ತಗೋಬಾರದು ಅಂತಿತ್ತು. ಸರ್ಕಾರ ಅದನ್ನು 2 ಲಕ್ಷ ತೆಗೆದು 25 ಲಕ್ಷ ಮಾಡಿತು. ಈಗ ಯಾವುದೇ ಬೇಕಾದ ಉದ್ಯಮಿ ಬಂದು ರೈತರ ಹೊಲವನ್ನು ಹೊಡ್ಕೋದು, ಖರೀದಿ ಮಾಡಬೇಕಾದಂಥ ವ್ಯವಸ್ಥೆ ಇಲ್ಲೇ ನಮ್ಮ ರಾಜ್ಯ ಸರ್ಕಾರದವರು ತಂದರು, ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ಗೆ ಅಮೆಂಡ್ಮೆಂಟ್. ಈ ರೀತಿ ಇವರು ರೈತರ ಬೆನ್ನೆಲುಬನ್ನು ಮುರಿತಾ ಹೊರಟಿದ್ದಾರೆ. ಅದಕ್ಕೆ ನಾವು ಕೂಡ ರೈತರು ಜಾಣರಾಗಬೇಕು. ಈ ಕುರಿತು ನಾಳೆ ಎಲ್ಲರೂ ಇಲ್ಲಿ ಸ್ಟ್ರೈಕಿಗೆ ಬರಬೇಕು. ಇದಲ್ಲದೆ ನಾವು ಬೇರೆ ಬೇರೆ ಕಡೆ ಇತ್ತೀಚೆಗೆ ನಮ್ಮ ರೈತರನ್ನೇ ತಾವೇ ಒಂದು ಸಂಶೋಧನೆ ಮಾಡಿದರು. ಏನಂದರೆ ಗೋವಿನ ಜೋಳದಿಂದ ಬೆಲ್ಲವನ್ನು ಮಾಡುವಂಥದ್ದೊಂದು ಇದನ್ನು ಮಾಡಿದರು. ಅದಲ್ಲದೆ ಸಿಹಿ ಪೊಟ್ಯಾಟೋದಿಂದ, ಸಿಹಿ ಬಟಾಟಿಯಿಂದ ಸಕ್ಕರೆ ಮಾಡುವಂಥ ಕೆಲಸಗಳು ಕೂಡ ನಡೆದದ. ಅವುಗಳನ್ನ ಯಾಕೆ ಇವರು ಇಂಪ್ಲಿಮೆಂಟ್ ಮಾಡೋದಿಲ್ಲ?
ಸರ್ಕಾರ ಎಥೆನಾಲ್ನನ್ನು ಪೆಟ್ರೋಲ್ನಲ್ಲಿ ಬ್ಲೆಂಡಿಂಗ್ ಮಾಡಬೇಕು ಅಂತೇಳಿ 20% ಈಗ ಜಾರಿಗೆ ತಂದದ. ಮೊದಲು 10% ಇತ್ತು, 20% ಇತ್ತು, ಇನ್ನು ಮುಂದೆ ಹೋಗ್ತಾ 50% ನಾವು ಪೆಟ್ರೋಲಲ್ಲಿ ಎಥೆನಾಲ್ ಮಿಕ್ಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಎಥೆನಾಲ್ದು ಕೂಡ ಆದಾಯ ಬರ್ತಾ ಇದೆ, ಸಕ್ಕರೆದು ಬರ್ತಾ ಇದೆ, ವಿದ್ಯುತ್ ತಯಾರಿಕೆದು ಬರ್ತಾ ಇದೆ. ಈ ದುಡ್ಡೆಲ್ಲ ಎಲ್ಲಿ ಹೋಗ್ತಾವ? ಕಳೆದ ಬಾರಿ ನಾನು ಕ್ವಿಂಟಲ್ಗೆ 315ರಿಂದ 340 ರೂಪಾಯಿ ಇದನ್ನು ಏರಿಕೆ ಮಾಡ್ತೀವಿ ಅಂತ ಹೇಳಿದರು FRP. ಅದನ್ನು ಅನುಷ್ಠಾನಕ್ಕೆ ತಂದಿದ್ರು 3400 ರೂಪಾಯಿ ಕೊಡಬೇಕಾಗಿತ್ತು, ಅದನ್ನು ಅನುಷ್ಠಾನಕ್ಕಿಲ್ಲ. ಇವರ ಉದ್ದೇಶ ಆದರೂ ಏನು ಹೇಳ್ತಾರೆ, ರೈತರೊಂದಿಗೆ ನಾವು ಬೆಳೆಯುತ್ತೇವೆ ಅಂತೇಳಿ. ಅದು ಹಂಗಲ್ಲ, ಅವ್ರು ದಯವಿಟ್ಟು ತಮ್ಮ ಸ್ಲೋಗನ್ ಬದಲು ಮಾಡ್ಕೋಬೇಕು. ರೈತರ ಮಣೆ ಮುರಿದು ನಾವು ಬೆಳೆಯುತ್ತೇವೆ ಅಂಥೇಳಿ ರಾಜಕಾರಣಿಗಳು ಹೊರಟಿದ್ರು. ಅದಕ್ಕಾಗಿ ಏನದ, ಈ ನಾವೆಲ್ಲ ರೈತರು ಕೂಡಿ ಎಲ್ಲರೂ ರೈತ ಸಂಘದ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲ ರೈತ ಬಾಂಧವರು ಈಗ ಹೋರಾಟಕ್ಕೆ ಬಂದು ನಮ್ಮ ಹಕ್ಕನ್ನು ನಾವು ಒದ್ದಾದರೂ ಪಡೆಯುವಂಥ ವ್ಯವಸ್ಥೆ ಮಾಡ್ಕೊಳ್ಳೋಣ, ನಮ್ಮ ಹಕ್ಕಿಗೆ ನಾವು ಹೋರಾಡೋಣ. ಯಾವುದೇ ಒಂದು ಒತ್ತಡಗಳಿಗೆ ಹಿಂಜರಿದೆ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಣ ಅಂಥೇಳಿ ಆಶಿಸುತ್ತಾ ತಮ್ಮೆಲ್ಲರನ್ನು ಕೂಡ ಈ ಒಂದು ಬೃಹತ್ ಪ್ರತಿಭಟನೆಗೆ ಆಹ್ವಾನ ಮಾಡ್ತೀನಿ. ತಾವು ಕೂಡ ತಪ್ಪದೇ ಬನ್ನಿ. ಯಾಕಂದರೆ ಇದು ನಂದಲ್ಲ ನಿಂದಲ್ಲ ಅನ್ಕೋತ ಕೂತೀವತ್ತಂದ್ರೆ ನಮ್ಮ ಹೆಣಕ್ಕೆ ನಾವೇ ಹೇಳಬೇಕು, ನಮ್ಮ ಕಷ್ಟಕ್ಕೆ ನಾವೇ ಪರಿಹಾರ ಕಂಡುಕೋಬೇಕು. ಅದಕ್ಕೆ ನಮ್ಮ ಒಗ್ಗಟ್ಟಿನ ಹೋರಾಟವನ್ನು ಮಾಡೋಣ. ನಾಳೆ ಎಲ್ಲರೂ ಬೆಳಿಗ್ಗೆ 9 ಗಂಟೆ ಅಂದರೆ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ನಲ್ಲಿ ರಾಜ್ಯ ಹೆದ್ದಾರಿ, ಮುಧೋಳ ನಿಪ್ಪಾಣಿ ರಾಜ್ಯ ಹೆದ್ದಾರಿಯಲ್ಲಿ ಇವತ್ತಿನ ದಿನ ಕೂಡ ಸುಮಾರು 1 ಲಕ್ಷದವರೆಗಿನ ಜನರು ಕೂಡ್ಕೊಂಡು ಒಂದು ಹೋರಾಟ ಮಾಡಿ ಬಂದ್ ಮಾಡಿದ್ದಾರೆ. ನಾಳೆ ಕೂಡ ಸುಮಾರು ಒಂದು 2-3 ಲಕ್ಷ ಜನ ಸೇರೋ ನಿರೀಕ್ಷೆ ಇದೆ. ತಾವು ಬನ್ನಿ, ತಮ್ಮವ್ರನ್ನೂ ಕರೆತನ್ನಿ. ರೈತ ಶಕ್ತಿ ಏನು ಅನ್ನೋದನ್ನು, ಹಸಿರು ಶಾಲಿನ ಶಕ್ತಿ ಏನು ಅನ್ನೋದನ್ನು ಜಗತ್ತಿಗೆ ಸಾರೋಣ. ನಮಸ್ಕಾರ.